earbuds ನ ಒಂದು ಕೇಸಲ್ಲಿ ಹಾಕೊಡೋದು ಯೂಸ್ವಲಿ ನಾವು ನೋಡ್ತಾ ಇರ್ತೀವಿ. ಬಟ್ ಇಲ್ಲಿ ನೋಡ್ತಾ ಇದ್ರೆ ಸಪ್ರೇಟ್ ಆಗಿ ಕೇಸ್ನ ಕೊಟ್ಟಿದ್ದಾರೆ. Bluetooth version five point three ಕೊಟ್ಟಿರುವಂಥದ್ದು. ಫೋನ್ ಕಾಲ್ಸ್ಗಳನ್ನು ಈ ಒಂದು earbuds ಎಲ್ಲ ನಾವು ತೊಗೊಳ್ಬೋದು. ಜಸ್ಟ್ ನೀವು ಈ ರೀತಿ ಓಪನ್ ಮಾಡಿದ್ರೆ ಅಂತಂದರೆ ನೋಡ್ತಾ ಇದ್ರೆ ಲೈಟಿಂಗ್ ಬರುತ್ತೆ. ಇದರಲ್ಲಿ ಒಂದು ಡೀಸೆಂಟ್ ಸೌಂಡ್ ಕ್ವಾಲಿಟಿ ಮತ್ತು ಬ್ಯಾಸ್ ಎಫೆಕ್ಟ್ ನಾವು ಇದರಲ್ಲಿ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಟಚ್ ಕಂಟ್ರೋಲ್ ಇರೋದ್ರಿಂದ ಆರಾಮಾಗಿ ನಿಮ್ಮ ಫೋನ್ಗೆ ಬರ್ತಕ್ಕಂಥ ಕಾಲ್ಸನ್ನು ಸಹಿತ ನೀವು ಆರಾಮಾಗಿ ತೊಗೊಳ್ಬೋದು. Bluetooth version five point three ಒಂದಿಗೆ ಬರ್ತಾ ಇದೆ. ನೀಡ್ಸ್ ಆಫ್ ಪಬ್ಲಿಕ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ನೋಡ್ತಾ ಇರೋ ಇವತ್ತು ನಮ್ಮ ಮುಂದೆ ಗ್ರೂವ್ಸ್ ಬ್ರ್ಯಾಂಡ್ ಒಂದು ಹೊಸ earbuds ಇರುವಂಥದ್ದು. ಹೌದು, ಇದೊಂದು gaming earbuds ಅಂತ ಹೇಳ್ಬೋದಾಯ್ತಾ. ಸೊ ಆರ್ ಜಿ ಬಿ ಒಂದು ಇಂಟಿಗ್ರೇಟ್ ಸಹಿತ ಇದರಲ್ಲಿ ಮಾಡಿದ್ದಾರೆ. ಅಂದರೆ ತುಂಬ ಯೂನಿಕ್ ಆಗಿ ಇದನ್ನ ಡಿಸೈನ್ ಮಾಡಿರುವಂಥದ್ದು. ಒಂದು ಸಾವಿರದ ಆರುನೂರು ರೂಪಾಯಿ ಬಜೆಟ್ನಲ್ಲಿ ಈ earbuds ನಿಮಗೆ ಸಿಗ್ತಾ ಇದೆ. ಸೊ ನೀವೇನಾದರೂ ಈ ಒಂದು ಸೆಗ್ಮೆಂಟಲ್ಲಿ ಒಂದು earbuds ನೋಡ್ತಾ ಇದ್ದೀರಾ ಅಂತಂದರೆ ಮಿಸ್ ಮಾಡದೆ ವಿಡಿಯೋನ ಕೊನೆವರೆಗೂ ನೋಡಿ. ಸೊ ಇದರಲ್ಲಿ ಏನೆಲ್ಲ ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾರೆ, ಏನು ಕಾಸ್ಟ್ ಆಗುತ್ತೆ, ಇದನ್ನ ಬೈ ಮಾಡ್ಬೋದು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಡಿಸ್ಕಷನ್ ಮಾಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ ಬಾಕ್ಸ್ನ ಮೇಲ್ಗಡೆ ಇರ್ತಕ್ಕಂಥ ಇನ್ಫಾರ್ಮೇಷನ್ ಬಗ್ಗೆ ಹೇಳೋದಾದ್ರೆ ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಬ್ರ್ಯಾಂಡಿಂಗ್ನ ಮೆನ್ಷನ್ ಮಾಡಿರುವಂಥದ್ದು. ಇಮೇಜ್ ನೋಡೋಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಮಾಡೆಲ್ ನೇಮ್ನ ಕೆಳಗಡೆ ಭಾಗದಲ್ಲಿ ಮೆನ್ಷನ್ ಮಾಡಿದ್ದಾರೆ. ಬಾಕ್ಸ್ನ ಮತ್ತೊಂದು ಕಡೆ ಭಾಗದಲ್ಲಿ ಮೇನ್ ಸ್ಪೆಸಿಫಿಕೇಶನ್ ಇಲ್ಲಿ ಹೈಲೈಟ್ ಮಾಡಿದ್ದಾರೆ. ನೋಡ್ತಾ ಇದ್ರೆ ಹೈ ಡೆಫಿನೇಷನ್ ಸೌಂಡ್ ಒಂದಿಗೆ ಇದು ಬರ್ತಾ ಇದೆ. Bluetooth version five point three ಕೊಟ್ಟಿರುವಂಥದ್ದು. ಫೋನ್ ಕಾಲ್ಸ್ಗಳನ್ನು ಈ ಒಂದು earbuds ಎಲ್ಲ ತೊಗೊಳ್ಬೋದು. ಲಾಂಗ್ ಬ್ಯಾಟ್ರಿ ಲೈಫ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಕಂಫರ್ಟಬಲ್ ಫಿಟ್ನೆಸ್ ಅಲ್ಲಿ ಇರುವಂಥದ್ದು. ಆಮೇಲೆ ವಾಯ್ಸ್ ಕಂಟ್ರೋಲ್ ಫಂಕ್ಷನ್ ಸಹಿತ ಇದರಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಟಚ್ ಕಂಟ್ರೋಲ್ ಸಹಿತ ಕೊಟ್ಟಿರುವಂಥದ್ದು. ಆಮೇಲೆ four mic N C T W S ಅಂತ ಹೇಳ್ತಾ ಇದ್ದಾರೆ. ಬಾಕ್ಸ್ನ ಹಿಂದ್ಗಡೆ ಭಾಗದಲ್ಲಿ ಎಲ್ಲ ಒಂದು ಮೇನ್ ಆಗಿರ್ತಕ್ಕಂಥ ಒಂದು ಸ್ಪೆಸಿಫಿಕೇಶನ್ ಸಹಿತ ಇಲ್ಲಿ ಕೊಟ್ಟಿದ್ದಾರೆ. ಓಕೆ, ಈಗ ಬಾಕ್ಸನ್ನು ಓಪನ್ ಮಾಡೋದಾದರೆ ನೋಡ್ತಾ ಇದ್ರೆ ತುಂಬ ಒಂದು ಯುನಿಕ್ ಆಗಿ ಒಂದು ಹೆಡ್ಫೋನ್ ನಮಗೆ ಇಲ್ಲಿ ಬರ್ತಾ ಇದೆ. ಯೂಸುವಲಿ ಎಲ್ಲ ಒಂದು earbuds ಲ್ಲಿ ಒಂದು earbuds ನ ಒಂದು ಕೇಸಲ್ಲಿ ಹಾಕೊಡೋದು ಯೂಸ್ವಲಿ ನಾವು ನೋಡ್ತಾ ಇರ್ತೀವಿ. ಬಟ್ ಇಲ್ಲಿ ನೋಡ್ತಾ ಇದ್ರೆ ಸಪ್ರೇಟಾಗಿ ಕೇಸ್ನ ಕೊಟ್ಟಿದ್ದಾರೆ ಮತ್ತು ಸಪ್ರೇಟಾಗಿ earbuds ನ ಇಲ್ಲಿ ಮೇಲ್ಗಡೆ ಭಾಗದಲ್ಲಿ ಪ್ಲೇಸ್ ಮಾಡಿರುವಂಥದ್ದು. ಸೊ ಇವುಗಳನ್ನು ಬಿಟ್ಟರೆ ನೋಡ್ತಾ ಇದ್ರೆ ಅದನ್ನ ಚಾರ್ಜ್ ಮಾಡೋಕ್ಕೆ ಒಂದು ಚಾರ್ಜಿಂಗ್ ಕೇಬಲ್ ನಮಗೆ ಸಿಗ್ತಾ ಇದೆ. ಜೊತೆಗೆ ಎರಡು ಎಕ್ಸ್ಟ್ರಾ ಏರ್ ಟಿಪ್ಸ್ನ ಕೊಟ್ಟಿದ್ದಾರೆ. ಆಮೇಲೆ ಒಂದು ಯೂಸರ್ ಮ್ಯಾನುವಲ್ ನಮಗೆ ನೋಡೋಕ್ಕೆ ಈ ರೀತಿಯಾಗಿ ಸಿಗ್ತಾ ಇದೆ. ಓಕೆ, ಇವೆಲ್ಲವನ್ನು ಪಕ್ಕಕ್ಕಿಟ್ಟು earbuds ಬಗ್ಗೆ ಮಾತಾಡೋದಾದ್ರೆ ನೋಡ್ತಾ ಇದ್ರೆ ಕೇಸ್ ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಸಪ್ರೇಟಾಗಿ ನಮಗೆ earbuds ನ ಇಲ್ಲಿ ಕೊಟ್ಟಿರೋದು ಒಂದು ತುಂಬ ಡಿಫ್ರೆಂಟಾಗಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಮೊದಲನೇದಾಗಿ ಇದರ ಒಂದು ಕೇಸ್ನ ಲುಕ್, ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದರೆ ಕಂಪ್ಲೀಟ್ ನಮಗೆ ಒಂದು gaming ಲುಕ್ ಇರತಕ್ಕಂಥ ಒಂದು ಕೇಸ್ನ ಇಲ್ಲಿ ಕೊಟ್ಟಿದ್ದಾರೆ. ಪಾಕೆಟ್ ಫ್ರೆಂಡ್ಲಿ ಇದೆ ಆಯಿತಾ. ಆರಾಮಾಗಿ ನಾವು ಇದನ್ನ ಕ್ಯಾರಿ ಮಾಡ್ಬೋದು. ಸೊ ಮೇಲ್ಗಡೆ ಭಾಗದಲ್ಲಿ ಒಂದು gaming ಇರ್ತಕ್ಕಂಥ ಒಂದು ಕಂಪ್ಲೀಟ್ ಆಗಿ ಆರ್ ಜಿ ಬಿನ ಇದರಲ್ಲಿ ಇಂಟಿಗ್ರೇಟ್ ಮಾಡಿರೋದ್ರಿಂದ ಜಸ್ಟ್ ನೀವು ಈ ರೀತಿ ಓಪನ್ ಮಾಡಿದ್ರೆ ಅಂತಂದರೆ ನೋಡ್ತಾ ಇದ್ರೆ ಲೈಟಿಂಗ್ ಬರುತ್ತೆ ಇದರಲ್ಲಿ. ಸೊ ಹಾಗಾಗಿ ಒಂಥರ ತುಂಬ ಡಿಫ್ರೆಂಟಾಗಿ ಕಾಣುತ್ತೆ. ಇನ್ನು ಕೆಳಗಡೆ ಭಾಗದಲ್ಲಿ ಚಾರ್ಜಿಂಗ್ ಆಪ್ಷನ್ ಕೊಟ್ಟರೆ ಹಿಂದ್ಗಡೆ ಭಾಗದಲ್ಲಿ ಬ್ರ್ಯಾಂಡಿಂಗ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಇದನ್ನು ಬಿಟ್ಟರೆ ನೋಡ್ತಾ ಇದ್ರೆ ಎರಡು earbuds ನೋಡೋಕ್ಕೆ ನಮಗೆ ಈ ರೀತಿಯಾಗಿ ಸಿಗ್ತಾ ಇದೆ. ಕಂಪ್ಲೀಟ್ ಒಂದು ಟಚ್ ಕಂಟ್ರೋಲ್ ಇರ್ತಕ್ಕಂಥ ಮತ್ತು ವಾಯ್ಸ್ ಕಂಟ್ರೋಲ್ ಇರ್ತಕ್ಕಂಥ earbuds ಇದಾಗಿದೆ. ಸೊ ನೀವೇನಾದರೂ ಒಂದು ಬಜೆಟ್ನಲ್ಲಿ ಒಂದು ಸಾವಿರದ ಐನೂರಿಂದ ಆರುನೂರು ರೂಪಾಯಿ ಬಜೆಟ್ನಲ್ಲಿ ಒಂದು gaming earbuds ನೋಡ್ತಾ ಇದ್ದೀರಾ ಅಂತಂದರೆ ಈ ಒಂದು earbuds ಗಳು ಒಂದು ಬೆಟರ್ ಚಾಯ್ಸ್ ಅಂತ ಹೇಳ್ಬೋದು. ಸೊ ಟೆನ್ ಎಮ್ ಎಮ್ ಡ್ರೈವರ್ಸ್ನೊಂದಿಗೆ ಇದು ಬರ್ತಾ ಇದೆ. ಸೊ ಇದರ ಒಂದು ಸೌಂಡ್ ಕ್ವಾಲಿಟಿ ಬಗ್ಗೆ ಮಾತಾಡೋದಾದರೆ ಒಂದು ಡೀಸೆಂಟ್ ಸೌಂಡ್ ಕ್ವಾಲಿಟಿ ಮತ್ತು ಬ್ಯಾಸ್ ಎಫೆಕ್ಟ್ ನಾವು ಇದರಲ್ಲಿ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಟಚ್ ಕಂಟ್ರೋಲ್ ಇರೋದ್ರಿಂದ ಆರಾಮಾಗಿ ನಿಮ್ಮ ಫೋನ್ಗೆ ಬರ್ತಕ್ಕಂಥ ಕಾಲ್ಸನ್ನು ಸಹಿತ ನೀವು ಆರಾಮಾಗಿ ತೊಗೊಳ್ಬೋದು. Bluetooth version five point three ಒಂದಿಗೆ ಬರ್ತಾ ಇದೆ. ಟೆನ್ ಮೀಟರ್ ಸರೌಂಡಿಂಗಲ್ಲಿ ಇದು ಆರಾಮಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಒಂದ್ಸರಿ ಕಂಪ್ಲೀಟಾಗಿ ಚಾರ್ಜ್ ಆಯಿತು ಅಂತಂದರೆ ಕಂಟಿನ್ಯೂಸ್ ಆಗಿ ನೀವು ಟೆನ್ ಅವರ್ಸ್ವರೆಗೂ ಇದನ್ನ ಆರಾಮಾಗಿ ಯೂಸ್ ಮಾಡ್ಬೋದು. ಈ ಬಜೆಟಲ್ಲಿ ನೀವೇನಾದರೂ ಒಂದು ಬೆಸ್ಟ್ ಆಗಿರ್ತಕ್ಕಂಥ earbuds ನೋಡ್ತಾ ಇದ್ದೀರಾ ಅಂತಂದರೆ ಇದು ಸಹಿತ ಒಂದು ಬೆಟರ್ ಚಾಯ್ಸ್ ಅಂತ ಹೇಳ್ಬೋದು. ವಿಡಿಯೋದ ಡಿಸ್ಕ್ರಿಪ್ಷನ್ ನಿಮಗೆ ನೇರವಾದ ಲಿಂಕನ್ನು ಕೊಟ್ಟಿದ್ದೀನಿ, ಒಂದ್ಸಲ ಚೆಕ್ ಮಾಡಿಕೊಂಡು ಆರಾಮಾಗಿ ಪರ್ಚೇಸ್ ಮಾಡಿ. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.